ಗ್ರಾಮೀಣ ಅಂಗಡಿ ಅಂದ್ರೆ ಅದೇ ಬ್ರಾಂಚ್ ಇವಾಗ ಹೊಸ ಇನ್ನೂ ದೊಡ್ಡ ಬಿಲ್ಡಿಂಗ್ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಇದನ್ನ ಮತ್ತೆ ಉದ್ಘಾಟನೆ ಮಾಡೋದಕ್ಕೆ. ರಾಜಶೇಖರ್ ಅವ್ರಿಗೆ ಮತ್ತೆ ಅವರ ಇಡೀ ತಂಡಕ್ಕೆ ಅಭಿನಂದನೆಗಳು. ಆಮೇಲೆ ಅವ್ರು ಹೀಗೆ ಇನ್ನೂ ಬೆಳೀತಾ ಇರ್ಲಿ ಅನ್ನೋದೇ ನನ್ನ ಪ್ರಾರ್ಥನೆ ದೇವರಲ್ಲಿ. ಏಕೆಂದ್ರೆ ಸತತವಾಗಿ ಇಷ್ಟು ವರ್ಷ ಇಷ್ಟೊಂದು ಬ್ರಾಂಚಸ್ನ ಇಷ್ಟು ಯಶಸ್ವಿಯಾಗಿ ನಡೆಸೋದು ತುಂಬಾನೇ ಕಷ್ಟದ ಕೆಲಸ. ಏಕೆಂದ್ರೆ ನಮ್ಮ ಏನಿದೆ ನಮ್ಮ ಮಣ್ಣಿನ ಸೊಗಡು ಅಥವಾ ನಮ್ಮ ಆರ್ಟಿಸಾನ್ಸ್ ಅವ್ರುಗಳನ್ನ ಬೆಳೆಸ್ಬೇಕು, ಈ ಕರಕುಶಲ ಈ ವಸ್ತುಗಳನ್ನೆಲ್ಲ ಬೆಳೆಸ್ಬೇಕು ಅಂತಂದ್ರೆ ಅದು it takes a lot of determination and hard work. ಅವ್ರು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಇನ್ನು ಜನಗಳು ಹೆಚ್ಚು ಬರಬೇಕು, ಯಾಕಂದ್ರೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ಯಾಕಂದ್ರೆ ನಾನು ತುಂಬಾ ಸತಿ ಹೇಳಿದ್ದೀನಿ, ನಮ್ಮ ಏರಿಯಾದಲ್ಲಿ ಮಾಡುವಂತ ಪ್ರಾಡಕ್ಟ್ಸ್ ಏನಿರುತ್ತೆ ಅದು ನಮ್ಮ ಜೀವನ ಶೈಲಿಗೆ ಹೊಂದುವಂಥದ್ದು. ನಾವು ಅದನ್ನ ಬಿಟ್ಟು ಯಾವಾಗ ನೋಡ್ಲಿ ಇಂಪೋರ್ಟೆಡ್ ಐಟಮ್ಸು ಅಥವಾ ಬೇರೆ ಬೇರೆ ವಸ್ತುಗಳನ್ನೇ ಕೊಂಡ್ಕೋತಾ ಇರ್ತೀವಿ. ಇದು ನಮ್ಮ ಜೀವನ ಶೈಲಿಗೆ, ನಮ್ಮ ವೆದರ್ಗೆ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಾವಿದ್ರು ಈ ಕಲೆಗಳೆಲ್ಲ ಹೊಟ್ಟೋಗ್ತಾ ಇದೆ, ಕಣ್ಮರೆ ಆಗ್ತಾ ಇದೆ. ಇದನ್ನೆಲ್ಲ ಬೆಳೆಸ್ಬೇಕು. ಬರೀ ನಾವ್ ಯಾವಾಗ್ಲೂ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಇಂಥದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಒಂದು ಸಮಾಜದಲ್ಲಿ ಅಥವಾ ನಮ್ಮ ಪರಿಸರದಲ್ಲಿ ಒಂದು ಸಮತೋಲನ ಇರ್ಬೇಕು ಅಂದ್ರೆ ಎಲ್ಲಾ ವೃತ್ತಿಗಳಲ್ಲೂ ಎಲ್ರೂ ಚೆನ್ನಾಗಿ ಬೆಳಿಬೇಕು, ಅವಾಗ್ಲೇ ಜೀವನ ಚೆನ್ನಾಗಿರೋದು. ಹೇಗೆ ನಾವು ಆಹಾರ ತಗೊಳ್ಳುವಾಗ ಎಲ್ಲ ಸಮತೋಲನವಾಗಿರ್ಬೇಕು ಅಂತ ಯೋಚನೆ ಮಾಡ್ತೀವೋ ಅದೇ ತರಾನೇ ಇದು ಎಲ್ಲ ಜೀವನಕ್ಕೆ ಬೇಕಾಗಿದ್ದು. ಜೊತೆಗೆ ಇದರಿಂದ ಎಷ್ಟೋ ಜನಕ್ಕೆ ಎಂಪ್ಲಾಯ್ಮೆಂಟ್ಸು ಇರುತ್ತೆ. And definitely we should encourage more. ನಾನು ಎಲ್ರೂ ಕೇಳ್ಕೊಳ್ಳೋದಿಷ್ಟೇ, ಬನ್ನಿ, ನೀವು ಬಂದು ನೋಡಿದಾಗ ನಿಮಗೆ ಗೊತ್ತಾಗತ್ತೆ ಎಂತ ನೀವು ಮನೆ ಡೆಕೋರೇಷನ್ ಐಟಮ್ಸ್ ಇಂದ ಹಿಡಿದು ನೀವು ಹಾಕೊಳ್ಳೋ ಬಟ್ಟೆ ಇರ್ಬೋದು, ತಿನ್ನೋ ಊಟ ಇರ್ಬೋದು, ಎಲ್ಲಾನು ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ಯುನೀಕ್ ಆಗಿದೆ. ಇನ್ಫ್ಯಾಕ್ಟ್ ನಾನು ಇಲ್ಲಿ ಎಂಟರ್ ಆಗುವಾಗ ಅವಾಗಿಂದ ರಾಜಶೇಖರ್ ಅವ್ರಿಗೆ ಹೇಳ್ತಾ ಇದ್ದೆ, ಆ ಗೋಡೆ ಮಾಡಿಸಿರೋದು ಎಷ್ಟು ಚೆನ್ನಾಗಿದೆ. ನಾವು ಏನೇನೋ ಪ್ಲೈವುಡ್ ಅಂತೆ, ಅದಕ್ಕೆ ಸಾವಿರಾರು ಮರ ಕತ್ತರಿಸ್ತಾರೆ, ಇಂಥದ್ದೆಲ್ಲ ಮಾಡೋದ್ರ ಬದಲು ನಮ್ಮ ಲೋಕಲ್ ಆರ್ಟಿಸನ್ಸ್ನ ಪ್ರಮೋಟ್ ಮಾಡೋಣ. ನಮ್ಮ ಮನೆಗಳು ಅಷ್ಟೇ, ಮನೆನೂ ಮನ ಎರಡು ಸುಂದರವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳು.
ಮೇಡಮ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಮತ್ತೆ ಏನು ವಿಶೇಷತೆ ಮೇಡಮ್, ಹೇಳಿ ಮೇಡಮ್.
ವಿಶೇಷತೆ ನೀವೇ ನೋಡ್ತಾ ಇದ್ದೀರಾ, ನಮ್ಮ ಲೋಕಲ್ ಟ್ಯಾಲೆಂಟ್ ಏನಿದೆ, ನಮ್ಮ ಇಡೀ ಕರ್ನಾಟಕದಲ್ಲಿ ಸಿಗುವಂತ ಪದಾರ್ಥಗಳು ಅಥವಾ ಆರ್ಟಿಸನ್ಸ್ ಏನ್ ಮಾಡ್ತಾರೆ ಅದೆಲ್ಲ ನಿಮ್ಗೆ ಇಲ್ಲಿ ಸಿಗತ್ತೆ. ಎಲ್ಲ ವೆರೈಟಿ ಇದೆ, ಎಲ್ಲ ಯೂಸರ್ ಫ್ರೆಂಡ್ಲಿ, ಎನ್ವೈರ್ಮೆಂಟ್ ಫ್ರೆಂಡ್ಲಿ, ಅದು ಮುಖ್ಯ.
ಗ್ರಾಮೀಣ,
ಬರಲ್ಲ ಬಿಡೋಣ.
Yes sir.
ನಾನು ಮೊದಲಿಂದ ಶುರು ಮಾಡ್ತೀನಿ.
Yeah, yes sir.
ಗ್ರಾಮೀಣ ಕರಕುಶಲ ಉದ್ಯಮದ ಘಟಕವಾದಂತಹ ಗ್ರಾಮೀಣ ಅಂಗಡಿಯ ಪೋಷಕರು, ಹಿತೈಷಿಗಳು ಸುಧಾರಾಣಿ ಮೇಡಮ್ ಅವರು.
ಹಾಂ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಬಂಧುಗಳೇ, ಈ ಜಾಗತೀಕರಣ ಯುಗದಲ್ಲಿ, ಈ ಗ್ಲೋಬಲೈಸೇಷನ್ ಯುಗದಲ್ಲಿ ನಮ್ಮ ತನವನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಪರಂಪರೆಯನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ, ಸಮಾಜದಲ್ಲಿ ಹೆಸರಾಗಿರ್ತಕ್ಕಂಥ ಪ್ರಸಿದ್ಧ ಸಾಂಸ್ಕೃತಿಕವಾಗಿ ಹೆಸರು ಮಾಡಿರ್ತಕ್ಕಂಥ ಇಂತಹ ನಟರು, ಕಲಾವಿದರು ನಮ್ಮಂತಹ ಗ್ರಾಮೀಣ ಸೊಗಡನ್ನ, ಗ್ರಾಮೀಣ ಪರಂಪರೆಯನ್ನ, ಗ್ರಾಮೀಣ ಕರಕುಶಲತೆಯನ್ನ, ಎಲ್ಲದಕ್ಕಿಂತ ಮುಖ್ಯವಾಗಿ ಅನ್ನದಾತ ರೈತರ ಬೆಂಬಲವಾಗಿ ನಿಂತು ಅವ್ರು ನಮ್ಮ ಜೊತೆಗೆ ಬಂದಿದ್ದಾರೆ. ನಾನು ನಮ್ಮ ಕರ್ನಾಟಕ ರಾಜ್ಯದ ಕರಕುಶಲ ಕರ್ಮಿಗಳು ಮತ್ತು ಕೈಮಗ್ಗ ನೇಕಾರರೇನಿದ್ದಾರೆ ಅವ್ರ ಪರವಾಗಿ ನಾನು ಮೊದಲನೇದಾಗಿ ಸುಧಾರಾಣಿ ಮೇಡಮ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ಇನ್ನು ಎರಡನೇದಾಗಿ, ನಮ್ಮ ಗ್ರಾಮೀಣ ಕರಕುಶಲ ಉದ್ಯಮ ನಮ್ಮ ಬೆಂಗಳೂರು ನಗರದಲ್ಲಿ ಏನಾದರೂ ಗುರುತು ಮಾಡಿದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನನ್ನ ಜೊತೆಗೆಲ್ಲೇ ನಿಂತಿದ್ದಾರೆ ನೋಡಿ, ಇವರು MD Matthew ಅಂತ ಲಾವಂಚ ಕರಕುಶಲ ಕರ್ಮಿಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು. ಇವರು ಕೈಮಗ್ಗ ನೇಕಾರರು, ಗುಲ್ಬರ್ಗಾಯಿಂದ ಬಂದಿದ್ದಾರೆ. ಅಂದ್ರೆ ಒಂದು ಕಡೆ ನಾವು ಇಂತಹ ಪ್ರಸಿದ್ಧ ಕಲಾವಿದರು ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆಗೆ ಅಂದ್ರೆ ನಮ್ಮ ಕರಕುಶಲ ಕರ್ಮಿಗಳ ಜೊತೆಗೆ. ಇಂತಹ ಸೌಭಾಗ್ಯ ಬೇರೆ ಯಾರಿಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ನಿಮ್ಗೆಲ್ಲ ಗೊತ್ತೇ ಇದೆ ಇದು. ಇವತ್ತಿನ ಈ ಜಾಗತಿಕ ಯುಗದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ದಾಳಿ ಇಟ್ಟಿರುವಾಗ ಜೊಮ್ಯಾಟೊ, ಬೇರೆ ಬೇರೆ ರೀತಿಯ ಮಾರ್ಕೆಟ್ ನಿಮ್ಗೆಲ್ಲ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ಜಯನಗರದಲ್ಲಿ ಇಂತಹ ಒಂದು ಅಂಗಡಿಯನ್ನ ಉಳಿಸ್ಕೊಳ್ಳಕ್ಕೆ, ಬೆಳೆಸ್ಕೊಳ್ಳಕ್ಕೆ ಮೂಲ ಕಾರಣ ಇಂತಹ ಕಲಾವಿದರು. ಹಾಗಾಗಿ ನಾನು ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಬಂಧುಗಳೇ. ಎರಡನೇದಾಗಿ, ನಮ್ಗೆ ಪ್ರಸನ್ನ ಅಂತ ನೀವೆಲ್ಲ ಕೇಳಿರ್ಬೇಕು, ಗ್ರಾಮೋದ್ಯೋಗ ದೊಡ್ಡ ಮಟ್ಟದಲ್ಲಿ ದೇಸಿ ಅಂತೇಳಿ ಸಂಸ್ಥೆ ಇಟ್ಕೊಂಡು ನಡೆಸ್ಕೊಡ್ತಿದ್ದಾರೆ. ಅವರು ನಮ್ಗೆ ಮಾರ್ಗದರ್ಶಕರು. ಗ್ರಾಮ ಉಳಿದ್ರೆ ನಗರಗಳು ಉಳಿಯೋದು. ಹಾಗಾಗಿ ಗ್ರಾಮೋದ್ಯೋಗ ಉಳಿಬೇಕು ಅಂತೇಳಿ ಅವರು ನಮ್ಗೆ ಮಾರ್ಗದರ್ಶಕರಾಗಿದ್ರು. ಅದರ ಆಧಾರದಲ್ಲಿ ನಾವು ಇವತ್ತು ಇದನ್ನ ನಡ್ಸ್ಕೊ ಬರ್ತಾ ಇದ್ದೀವಿ. ಈ ಗ್ರಾಮೀಣ ಕರಕುಶಲ ಉದ್ಯಮ ಸಾವಯವ ಆಹಾರ ಪದಾರ್ಥಗಳನ್ನ ಬೆಳೀತಕ್ಕಂಥ ರೈತರು ಮತ್ತೆ ಕರಕುಶಲ ಕರ್ಮಿಗಳು ಒಟ್ಟಾಗಿ ಒಂದಾಗಿ ಕಟ್ಕೊಂಡಿರ್ತಕ್ಕಂಥ ಸಂಸ್ಥೆ ಇದು. ನೇರವಾಗಿ ಯಾರೆಲ್ಲ ಕರಕುಶಲ ಕರ್ಮಿಗಳಿದ್ದಾರೆ ಅವರ ವಸ್ತುಗಳನ್ನ ಇಲ್ಲಿ ತಂದು ಆದಷ್ಟು ಮಧ್ಯವರ್ತಿಗಳನ್ನ ದೂರ ಮಾಡಿ ನಾವು ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. 25 ವರ್ಷಗಳಿಂದ ಇದು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ ಸುಮಾರು 10 ಕಡೆ ಘಟಕಗಳನ್ನ ನಾವು ಆರಂಭ ಮಾಡಿದ್ದೀವಿ. ಎರಡು ಮುಖ್ಯವಾದ ಕಾರಣ, ಒಂದು, ನಮ್ಮ ಬೆಂಗಳೂರು ನಗರದ ಜನರು ಗ್ರಾಮೀಣ ಅಂಗಡಿಗೆ ಬರ್ತಾ ಇದ್ದಾರೆ. ಅವರು ಗ್ರಾಮೀಣ ಅಂಗಡಿಗೆ ಬರ್ಲಿಕ್ಕೆ ಮೂಲ ಕಾರಣ ನಮ್ಮ ಗ್ರಾಮೀಣ ಕರಕುಶಲ ಕರ್ಮಿಗಳು ಮತ್ತೆ ನಮ್ಮ ದೇಶದ ರಾಜ್ಯದ ಅನ್ನದಾತ ರೈತರು. ಆದಷ್ಟು ಪರಿಸರಕ್ಕೆ ಪೂರಕವಾಗಿ ಎಲ್ರಿಗೂ ಕೂಡ ಆರೋಗ್ಯ ಚೆನ್ನಾಗಿರ್ಬೇಕು. ಈಗಾಗಲೇ ಮೇಡಮ್ ಹೇಳದಂತೆ ನಾವು ಸಮತೋಲನ ಆಹಾರ ಸೇವಿಸಬೇಕು. ನಾವು ಸಮತೋಲನ ಆಹಾರ ಸೇವಿಸಬೇಕು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಅನ್ನ ಬಳಸಬಾರ್ದು, ರೆಡಿಮೇಡ್ ಫುಡ್ ಅನ್ನ ಬಳಸಬಾರ್ದು. ನಾವು ವಿಶೇಷ ಗ್ರಾಮೀಣ ಅಂಗಡಿ ಅಂದ್ರೆ ಬಿಳಿ ಸಕ್ಕರೆ ನಮ್ಮ ಗ್ರಾಮೀಣ ಅಂಗಡಿಯಲ್ಲಿ ದೊರೆಯೋದಿಲ್ಲ ಅಂತೇಳಿ ನಾವು ಬೋರ್ಡ್ ಹಾಕ್ತಾ ಇದೀವಿ. ಮೈದಾ ಹಿಟ್ಟನ್ನ ಬಳಸಬಾರ್ದು ನೀವು ಅಂತೇಳಿ ನಾವು ಬೋರ್ಡ್ ಹಾಕ್ತಾ ಇದೀವಿ. ಕೇವಲ ವ್ಯಾಪಾರ ಮಾಡೋದಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ನೈತಿಕ ಹೊಣೆ ಇದೆ, ಸಾಮಾಜಿಕ ಹೊಣೆಗಾರಿಕೆ ಇದೆ ನಮ್ಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದೀವಿ. ಕೇವಲ ನಮ್ಮ ಕರಕುಶಲ ವಸ್ತುಗಳು, ಸಾವಯವ ಆಹಾರ ಧಾನ್ಯಗಳು ಮಾಡೋದಷ್ಟೇ ಅಲ್ಲ, ಜೊತೆಗೆ ನಮ್ಮ ನಾಗರಿಕರಿಗೆ ಜಾಗೃತಿಯನ್ನು ಮೂಡಿಸೋದು ಕೂಡ ನಮ್ಮ ಗ್ರಾಮೀಣ ಕರಕುಶಲ ಉದ್ಯಮದ ಜವಾಬ್ದಾರಿಯಾಗಿದೆ. ಇದು ಯಶಸ್ವಿ ಮಾಡಲಿಕ್ಕೆ ನಮ್ಮ ಬೆಂಗಳೂರು ನಗರದ ಕನ್ನಡ ನಾಡಿನ ಜನರು ಕೂಡ ಕಾರಣರು. ಅದ್ರ ಜೊತೆ ಜೊತೆಗೆ ಹಗಲಿರುಳು ನಮ್ಮ ಗ್ರಾಮೀಣ ಅಂಗಡಿಯಲ್ಲಿ ಇವತ್ತು ನಾವೇನಾದ್ರೂ ಈ ರೀತಿ ಗ್ರಾಮೀಣ ಸಂಸ್ಥೆ, ಗ್ರಾಮೀಣ ಅಂಗಡಿ ಈ ರೀತಿ ಗುರುತು ಮಾಡಬೇಕು ಅಂದ್ರೆ ಮೂಲ ಕಾರಣ ಗ್ರಾಮೀಣ ಬಳಗದ ಸಂಗಾತಿಗಳು ಹಗಲು ಇರುಳು ಕೆಲಸ ಮಾಡಿದ್ದಾರೆ. ಕ್ರೆಡಿಟ್ಸ್ ಎಲ್ಲ ಅವ್ರಿಗೋಗುತ್ತೆ. ಹಾಗಾಗಿ ಇದು ಯಾರೋ ಒಬ್ರು ಇಬ್ಬರದಲ್ಲ, ನಾವೆಲ್ಲರೂ ಸೇರಿ ತಂಡವಾಗಿ ಮಾಡ್ತಾ ಇದೀವಿ. ಅದರಿಂದ ಮೇಡಮ್ ಅವ್ರು ನಮ್ಮ ಜೊತೆಗಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಇಂತಹ ಒಂದು ಗ್ರಾಮೀಣ ಕಲಾವಿದರ ಪರಂಪರೆಯನ್ನ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಬೆನ್ನೆಲುಬಾಗಿ ಬಂದಿದ್ದಾರೆ ಮೇಡಮ್. ಹಾಗಾಗಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ರಾಜ್ಯದ ದೇಶದ ಗ್ರಾಮೀಣ ಕರಕುಶಲಕರ್ಮಿಗಳ ಪರವಾಗಿ, ಕೈಮಗ್ಗ ನೇಕಾರರ ಪರವಾಗಿ, ಸಾವಯವ ರೈತರು ಆಹಾರ ಏನು ತಯಾರು ಮಾಡ್ತಾರೆ ಅವ್ರ ಪರವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ನೇಕಾರರು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲವನ್ನೂ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದಾರೆ, ಕೊಡಬೇಕು ಅಂತ ಮಾಡಿದ್ದಾರೆ. ಹಾಗಾಗಿ ನೀವು ಕೂಡ ಸಹಕರಿಸಿ ನಮ್ಮ ಬೆಂಗಳೂರು ನಗರದ ಜನರು ನಮ್ಮ ಮೇಡಮ್ ಹೇಳ್ದಂಗೆ ನಮ್ಮಂತ ಗ್ರಾಮೀಣ ಅಂಗಡಿಗಳಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿ, ಕಾರ್ಪೊರೇಟ್ ಕಂಪನಿಗಳ ಮಧ್ಯೆ ನಮ್ಮಂತಹ ಗ್ರಾಮೀಣ ಉದ್ಯಮಗಳು ಕೂಡ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
55 ವರ್ಷ ಆಯಿತು. 1973 we built the house. Raghavendra Math ಆವಾಗ ಇರಲಿಲ್ಲ. ಸೊ ಆಮೇಲೆ ಈ ರೋಡ್ನಲ್ಲಿ ವಾಕಿಂಗ್ ಮಾಡ್ತಾ ಇದ್ದೀನಿ ನಾನು. ಸಡನ್ಲಿ ಗ್ರಾಮೀಣ ಅಂಗಡಿ ನಿಂತಿಲ್ಲ, that name, ಆ ಹೆಸರು, it caught me. See, I can't express everything in Kannada. <laughs> So that ಗ್ರಾಮೀಣ ಅಂಗಡಿ from the man person who may ಯಾರು ಮಾಡ್ತಾರೋ ಅವರಿಂದ ನಮ್ಗೆ ಡೈರೆಕ್ಟಾಗಿ ಕೊಡ್ತಾಯಿದ್ರು, ವಿದೌಟ್ ಮಿಡಲ್ ಮ್ಯಾನೇ ಇರಲಿಲ್ಲ. ಪ್ರೈಸಸ್ ತುಂಬ ರೀಸನಬಲು. ನಾನೇ ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟು ಚೀಪ್ ಆಗಿದೆ, ಇನ್ನು ಸ್ವಲ್ಪ ಮಾಡಿ, ಇನ್ನು ಸ್ವಲ್ಪ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರಾದ್ರೂ ಕಸ್ಟಮರ್ ಆ ಥರ ಹೇಳ್ತಾರಾ? <laughs> Anyway, God bless the shop and God bless all of you. Thank you so much.